ಶ್ರೀಗಳಿಂದ ಸನ್ಮಾನ ಕಾರ್ಯಕ್ರಮ. ಅದೇ ರೀತಿಯಾಗಿ ಶೇಖರ್ ಸರ್ ಕುಮಾರ್ ಇವರು ಶ್ರೀಗಳಿಂದ ಆಶೀರ್ವಾದ ಪಡೆಯುವುದರ ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. ಕೋರ್ವಾರ್.
ಕೋರ್ವಾರ್ ಕೋರ್ವಾರ್.
ಹಾ. ಅದೇ ರೀತಿಯಾಗಿ ನಾನಾಗೌಡ ಮುಳವಾಡ್ ಇವರು ಕೂಡ ಶ್ರೀಗಳಿಂದ. ಅದೇ ರೀತಿಯಾಗಿ ಕೀರ್ಗಂಟಗೌಡ ದೇವಣಗಾಂವ್ ಇವರು ಕೂಡ ಶ್ರೀಗಳಿಂದ ಆಶೀರ್ವಾದ ಪಡೆಯುವುದರ ಜೊತೆಗೆ ಸನ್ಮಾನ ಕಾರ್ಯಕ್ರಮ. ಅದೇ ರೀತಿಯಾಗಿ ಮಡಿವಾಳಪ್ಪ ಚೌಧರಿ ಇವರು ಕೂಡ ಶ್ರೀಗಳಿಂದ ಆಶೀರ್ವಾದ ಪಡೆಯುವುದರ ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. ಗೊಲ್ಲಾಳಗೌಡ ಬಿರದಾರ್ ಇವರು ಕೂಡ ಶ್ರೀಗಳಿಂದ ಆಶೀರ್ವಾದ ಪಡೆಯುವುದರ ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ದೇವಗೌಡ ಜರ್ಗುಂಡ್ ಇವರು ಕೂಡ ಶ್ರೀಗಳಿಂದ ಆಶೀರ್ವಾದ ಪಡೆಯುವುದರ ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನ ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಮಡಿವಾಳಗೌಡ ಚರ್ಗೊಂಡ್ ಇವರು ಕೂಡ ಶ್ರೀಗಳಿಂದ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಖಾನಾಪುರ್ ಇವರು ಕೂಡ ಶ್ರೀಗಳಿಂದ ಆಶೀರ್ವಾದ ಪಡೆಯುವುದರ ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಶಾಂತಪ್ಪ ಹುಣಸಗಿ ಇವರು ಕೂಡ ಶ್ರೀಗಳಿಂದ ಆಶೀರ್ವಾದ ಪಡೆಯುವುದರ ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ಭೀಮಪ್ಪ ನಾಯಕವಾಡಿ ಇವರು ಕೂಡ ಶ್ರೀಗಳಿಂದ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ನಾಗಣ್ಣ ಬೀರದಾರ್ ಇವರು ಕೂಡ ಶ್ರೀಗಳಿಂದ ಆಶೀರ್ವಾದ ಪಡೆಯುವುದರ ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ಅಶೋಕ್ ಅಂಚಗಾಂವ್ ಇವರು ಕೂಡ ಶ್ರೀಗಳಿಂದ ಆಶೀರ್ವಾದ ಪಡೆಯುವುದರ ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ನಿಂಗಣ್ಣ ಅಗಡಿಗಿ ಇವರು ಕೂಡ ಶ್ರೀಗಳಿಂದ ಆಶೀರ್ವಾದ ಪಡೆಯುವುದರ ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿ. ಸಾಕಿನ್ ಕೈನೂರ್ ಇವರು ಕೂಡ ಶ್ರೀಗಳಿಂದ ಆಶೀರ್ವಾದ ಪಡೆಯುವುದರ ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನ ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಮಲ್ಲಿನಾಥ್ ಹದನೂರ್ ಸಾಕಿನ್ ಕೈನೂರ್ ಇವರು ಕೂಡ ಶ್ರೀಗಳಿಂದ ಆಶೀರ್ವಾದ ಪಡೆಯುವುದರ ಜೊತೆಗೆ ಸನ್ಮಾನ ಕಾರ್ಯಕ್ರಮವನ್ನ ಸ್ವೀಕರಿಸಿಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀವಿ.
ಸಿದ್ದನಗೌಡ ಬಂದಿಲ್ಲ, ಮತ್ತೆ ಯಾರು ಬಂದ್ರು? ಹತ್ತು ಗಂಟೆ ಹತ್ತು ಗಂಟೆ ಆಗ್ಲಕತ್ತದ. ನೀವು ಇಷ್ಟೆಲ್ಲ ತ್ಯಾಗ ಮಾಡಿ ಬಂದು ಕೂತೀರಿ. ಥಂಡಿಗೆ ಅಂಜಿಲ್ಲ, ಕತ್ತಲು ಕಂಜಿಲ್ಲ, ಮತ್ತು ಯಾರ ಬಂದೇವಂದ್ರೆ ಮನೆಗೆ ಕಳವು ಮಾಡ್ಕೊಂಡು ಹೋಗ್ತಾರಂತ ಅಂಜಿಲ್ಲ. ಮತ್ತು ಎಲ್ಲ ಬಿಟ್ಟು ಬಂದು ಕೂತೀರಿ ಅಂದ್ರೆ ನೀವು ಭಾಳ ಗಟ್ಟಿಯಾಗಿ ಕೂತೀರಿ ಅಂದ್ರೆ ಮಡಿವಾಳಪ್ಪ ನಿಮ್ಮ ರಟ್ಟಿ ಗಟ್ಟಿಯಾಗಿ ಹಿಡಿತಾನ. ನೀವು ಇಲ್ಲಿ ಬಂದವರು ಬಂದು ಗಟ್ಟಿ ಕೂತೀರಿ ಅಂದ್ರೆ ಹಂದಿಗನೂರಿನಿಂದ ಐವತ್ತು ಕಿಲೋಮೀಟ್ರ್ ದೂರ ಬಂದಾರ ಅವರು, ಕೈನೂರಿನಿಂದ ಬಂದಾರ, ಯಡ್ರಾಮಿಂದ ಬಂದಾರ. ಇದು ಥಂಡಿ ದಿನ, ಅದ್ರಾಗ ಅದ್ರಾಗ ಈ ವರ್ಷ ಭಾಳ ಹೆಚ್ಚು ಥಂಡಿ. ವಿಶೇಷವಾಗಿ ಮಡಿವಾಳಪ್ಪನ ವಚನ ಅಂದ್ರೆ ಉಕ್ಕಿನ ಕಡ್ಲಿ ತಿಂದಂಗೆ ಭಾಳ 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 ಗಟ್ಟಿ ಆದಂಥವು. ಅವ್ರ ವಿಚಾರಗಳು ಭಾಳ ಅದ್ಭುತ ಅದಾವ. ಎಲ್ಲ ವಿಷಯಗಳನ್ನು ತುಂಬ್ಯಾನ ಮಡಿವಾಳಪ್ಪ. ಹೆಂಗೆ ಒಂದು ಹಣ್ಣಿನೊಳಗೆ ಎಷ್ಟು ರುಚಿ ತುಂಬಿರ್ತಾನ ಅಷ್ಟು ವಿಚಾರದೊಳಗೆ ಅಷ್ಟು ತುಂಬ್ಯಾನ. ಅಷ್ಟಾವರಣ ತುಂಬ್ಯಾನ, ನೀ ಯಾರು ಅನ್ನೋದು ತುಂಬ್ಯಾನ, ನೀವು ಎಲ್ಲಿಗೆ ಬಂದಿ ಅಂದು ತುಂಬ್ಯಾನ, ನೀವು ಎಲ್ಲಿಗೆ ಹೊಂಟಿ ಅನ್ನೋದು ತುಂಬ್ಯಾನ, ಎಲ್ಲ ತುಂಬಿ ತುಳುಕಿಸಿಬಿಟ್ಟಾನ. ಅದ್ರೊಳಗೆ ಒಂದೊಂದು ನುಡಿಯನ್ನು ಒಂದೊಂದು ಮೆಟ್ಲಾಗಿ ನಿಮ್ಮ ಹಬ್ಕೊಂತ ಹೋಗಂಗೆ ಒಂದು ವಿಚಾರಗಳನ್ನು ತುಂಬ್ಕೊಂಬಂದಾನ. ಲಾಸ್ಟ್ ಅಷ್ಟಾವರಣದ ಆಚಾರ ತರಬ್ಯಾಡಮೆ ಅಂತ. ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ ಏನು ಅಷ್ಟಾವರಣಗಳದಾವಲ್ಲ, ಇವು ಕವಚಗಳು ಮನುಷ್ಯನಿಗೆ. ಕವಚಗಳು ಇವು ಮೈ ಮೇಲೆ ಹಣಿ ಮೇಲೆ ಇದ್ದು ಅಂದ್ರೆ ವಿಭೂತಿ ಹಚ್ಕೊಂಡ್ಗಳೇ ಏ ಶಿವಭಕ್ತಪ್ಪ ಅಂತಾನೆ. ರುದ್ರಾಕ್ಷಿ ನನ್ನ ಏ ಒಬ್ಬ ಸಂತಪ ಶರಣ ಇದ್ದಂಗೆ ಅಂತ. ಅವ್ರವ್ರ ಚಿನ್ನ ಕುಂಕುಮ ಹಚ್ಕೊಂಡ್ರೆ ಒಂದು ಪತಿವ್ರತ ಧರ್ಮ ಪಾಲನೆ ಎಲ್ಲ ಒಂದೊಂದು ಚಿಹ್ನೆಗಳಿದ್ದಂಗೆ. ಲಿಂಗ ಹಾಕೊಂಡ್ರೆ ಇವ ಲಿಂಗ ಪೂಜೆ ಮಾಡುವಂಥ ಶಿವಭಕ್ತಪ್ಪ ಅಂತ. ಇವೆಲ್ಲ ಏನೇ ಇವೇನು ಎಂಟು ಅಂಗಗಳು. ಇವು ನಮಗೆ ಹೆಂಗೆ ಬಾಡಿಗಾರ್ಡ್ ಇದ್ದಂಗೆ ಅವು ಮನುಷ್ಯನಿಗೆ. ಇವು ಎಂಟು ನಮ್ಮನ್ನು ಕಾಯ್ತಾವಂತ. ಹೆಂಗೆ ಕಾಯ್ತಾವ ಏನ್ರಿ, ಹೆಂಗೆ ಕಾಯ್ತಾವ ನೀವು ಅನ್ಬೋದು. ಒಬ್ಬ ಮನುಷ್ಯ ಸ್ಮಶಾನದಾಗ ಸತ್ನಂತ, ಬಿದ್ದು ಎಡಿ ಬಿದ್ದು ಸತ್ನಂತ. ಒಬ್ಬ ಮನುಷ್ಯ ಸ್ಮಶಾನದಾಗ ಸತ್ತ ಸತ್ತ ಮೂಲಕ ಒಂದು ಕೆಟ್ಟ ಜಾಗದಾಗ ಕೆಟ್ಟ ಸಮಯದಾಗ ಸತ್ರ, ಪುಣ್ಯ ಮಾಡಲಿಲ್ಲ ಅಂದ್ರೆ ಸತ್ರ, ಪಾಪ ಮಾಡಿ ಸತ್ರ ಎಲ್ಲಿಗೆ ಹೋತಾನ ಮನುಷ್ಯ ಅಂತ ಕೇಳಿದ್ರೆ ನೀವೆಲ್ಲ ಅಂತೀರಿ, ಆ ಪಾಪಿಷ್ಟಿತ್ರಿ ಸತ್ತದ, ಅದಕ್ಕೇನು ಚಲೋ ಆಗ್ತದ, ಅದಕ್ಕೆ ಯಮಲೋಕ ವೈದಾನ ಅಂತ ನೀವು ಬಾಯಿಲೆ ಸುಮ್ಮನೆ ಸಹಜ ನಮ್ಮ ಮಾತುಗಳು.
ಸತ್ತ ಒಂದು ನಾಯಿ ಸ್ಮಶಾನದಾಗ ಬಂದು ಹಾಯ್ದು ಹೋಗೋ ಹೊತ್ತಿಗೆ ಹೆಣದ ಬೂದಿ ಮೇಲೆ ಕಾಲಿಟ್ಟಂತ. ಆ ಹೆಣದ ಬೂದಿ ಮೇಲೆ ಕಾಲಿಟ್ಟು ಕತ್ತಲ್ದಾಗ ಸತ್ತವನ ಹಣಿ ಮೇಲೆ ಕಾಲಿಟ್ಟು ಹೋಯ್ತಂತ. ಏನು ಮಾಡ್ತು? ಸತ್ತವನ ಹೆಣಿ ಮೇಲೆ ಕಾಲಿಟ್ಟು ಬೂದಿ ಕಾಲ ಬೂದಿ ಹೆಣದ ಬೂದಿ ಅದು, ಅದಕ್ಕೆ ಬೂದಿ ಕಾಲ ಹಣಿ ಮೇಲೆ ಇಟ್ಟು ಹೋಯ್ತಂತ. ಯಮಲೋಕದಿಂದ ಬಂದ್ರಂತ ಇವನಿಗೆ ಒಯ್ಲಾಕ. ಇದು ಪಾಪಿ ಸತ್ತದ, ಇದು ಸ್ಮಶಾನದಾಗ ಸತ್ತದ ಒಯ್ಬೇಕಂತ ಬಂದ್ರೆ ಒಂದು ಸುರ್ತಿ ಅದಂತ ಪರಮಾತ್ಮಂದು. ಯಾರೇ ನನ್ನ ಶಿವಭಕ್ತರು ಅಷ್ಟಾವರಣದೊಳಗೆ ಒಂದು ಧಾರಣ ಮಾಡಿದ್ರೆ ಮುಟ್ಟುವ ಅಧಿಕಾರ ಯಮನಿಗಿಲ್ಲ ಅಂತ. ಮುಟ್ಟುವ ಅಧಿಕಾರ ಯಮನಿಗಿಲ್ಲ. ಯಮ ಅಂದ್ರೆ ಪಾಪಿಗಳನ್ನು ಒಯ್ಯವ. ಅದು ವಿಭೂತಿ ನೋಡಿ ಅವ ಶಿವಭೂತ್ ಅದೇನು ಯಮಲೋಕದಿಂದ ಬಂದಿದ್ರಲ್ಲ ಹೊಳ್ಳಿ ಹೋಗಿಬಿಟ್ರಂತ. ಶಿವದೂತರು ಬಂದ್ರಂತ ಆ ಹಣಿ ಮೇಲೆ ವಿಭೂತಿ ಹಚ್ಚಿದ್ದಕ್ಕಾಗಿ. ಅಷ್ಟು ಒಬ್ಬ ಪಾಪಿ ಬರೀ ವಿಭೂತಿ ಹಚ್ಕೊಂಡು ಸ್ಮಶಾನದಾಗ ಸತ್ತು ಹೆಣದ ಮೇಲೆ ವಿಭೂತಿ ಹಚ್ಚಿದ್ರೆ ಯಮಲೋಕ ಬಿಟ್ಟು ಶಿವಲೋಕದವ್ರು ಬಂದಾರಂದ್ರೆ ನಾವು ಇಷ್ಟೆಲ್ಲ ಮಾಡ್ತೀವಿ ಅಂದ್ಮಳಕ ನಮ್ಮಲ್ಲಿ ಎಂಟು ಆವರಣಗಳಿದ್ರೆ ಯಾರು ಬರ್ತಾರೆ ನಮಗೆ? ಪಾಪನೂ ದೂರ ಹೋಗ್ತದ, ಪಾಪನೂ ದೂರ ಹೋಗ್ತದ, ದುಷ್ಟ ಗುಣಗಳು ದೂರ ಹೋಗ್ತಾವ. ಅದಕ್ಕೆ ಮಡಿವಾಳಪ್ಪಂದ ಬೂದಿಯ ಧರಿಸಿದರೆ ಭವರೋಗ ಹೋಗುವುದು, ಬೂದಿಕ್ಕಿಂತಲೂ ಯಾವುದು ಹೊಚ್ಚಿನ ವಸ್ತು ಅಂತ ಪದ್ಯ ಬರೆದಾರು ಮಡಿವಾಳಪ್ಪನವರು. ಹಂಗೆ ಅಷ್ಟಾವರಣಗಳು ಮನುಷ್ಯನಿಗೆ ಅವಶ್ಯಕತೆ ಅದ. ನಮ್ಮ ಲಾಸ್ಟ್ ಶಾಸ್ತ್ರಗಳು ಹೇಳಿದ್ರಲ್ಲ, ನಿಮಗೇನು ಬಂಗಾರ ಬೆಳ್ಳಿ ವಸ್ತು ಒಡವೆ ಅಧಿಕಾರ ಯಾವುದು ಬರಂಗಿಲ್ಲ, ನಿಮ್ಮ ಜೊತೆಗೆ ಬರದೆ ಏನು ಹುಡುಕಾಡ್ತಾರ ಸತ್ತು ಮೊಳಕ ಅಂದ್ರೆ, ಏ ಲಿಂಗ ಅದನ್ನು ನೋಡುವ ಕೊಳ್ಳಾಗ ಲಿಂಗ ಪೂಜೆ ಮಾಡಿ ರಟ್ಟೆ ಕಟ್ಟಿ ಒಳಗೆ ಒಯ್ದಿಟ್ಟು ಮಂಗಳಾರತಿ ಮಾಡಿ ಪೂಜೆ ಮಾಡಿ ಮುಚ್ಚಿಬಿಡ್ತಾರೆ. ಮತ್ತು ಅದೇ ಬಂಗಾರ ಇತ್ತಂದ್ರೆ, ಬೆಲೆ ಬಾಳೋ ವಸ್ತು ಇತ್ತಂದ್ರೆ ತೊಕ್ಕೊಂಬಿಡ್ತಾರೆ. ಹಂಗೆ ಮನುಷ್ಯನಿಗೆ ಅದಕ್ಕೆ ಈ ಅಷ್ಟಾವರಣ ಅನ್ನೋದು ಇದು ಇದು ಹೇಳಕ್ಕೆ ಬರಂಗಿಲ್ಲ ಅದು ಅಂತ. ಅದು ಮನುಷ್ಯನಿಗೆ ಅದು ಕವಚ ಇದ್ದಂಗೆ ಅಂತ ಮಡಿವಾಳಪ್ಪನವ್ರು ಹೇಳಿದರು. ಭಾಳ ಚಂದ ಪಲ್ಲವಿಯನ್ನು ಬಿಡಿಸ್ಕೊಂತ ಬಂದಾರ. ನಾನೇನು ಹೇಳಂಗಿಲ್ಲ, ಭಾಳಷ್ಟು ಸಮಯ ಆಗ್ಯದ. ಹನ್ನೆನೂರು ಭಕ್ ಭಕ್ತರು ಬಂದಾರ. ನಮಗೆ ಜಾತ್ರೆಗೆ ಅಲ್ದದ ದುಡಿದು ಅವ್ರು ದುಡೇ ದುಡಿತಾರ, ಯಾವಾರ ಬಂದು ಲಾಭ ಹೊಡ್ಕೊಂಡು ಹೋಗ್ತಾನ. ಮಾಂತೆ ಮಾಂತೇಶನಂತ ಶಾ ಇವರು ಶಾಸ್ತ್ರಿಗಳು, ಹಾಸ್ಯ ಕಲಾವಿದರು. ಅಲ್ಲಿ ಇವರೆಲ್ಲ ಒಂದು ಮೂರು ದಿನ ದುಡಿತಾರ, ಬಂದವ್ರಿಗೆ ಉಣಿಸ್ತಾರ, ತಿನ್ನಿಸ್ತಾರ, ಹೈರಾಣ ಆಗ್ತಾರೆ, ಎಲ್ಲ ಮಾಡ್ತಾರೆ. ಯಾವನೋ ಬಂದು ಕುರ್ಚಿ ಮೇಲೆ ಕೂತು ಶಾಲ್ ಹೊಚ್ಕೊಂಡು ಹೋಗಿಬಿಡ್ತಾನ.
ಇವ್ರು ನೆನಪಿರಂಗಿಲ್ಲ. ಅದಕ್ಕೆ ನಾವೇನಂದು ಒಂದೊಂದು ಸಂದರ್ಭದಾಗ ಅವ್ರಿಗೆ ಕರೆಸಿ ಪಾಪ ಹೈರಾಣದವರು ಹಂದಿಗ್ನೂರವರು ನಾವು ಹೋದಗಳನ್ನೇ ತಮ್ಮ ಗುರು ಲಿಂಗ ಜಂಗಮ ಪಾದೋದಕ ಪ್ರಸಾದ ಹೆಂಗೆ ಜಂಗಮರಿಗೆ ಪಾಲನೆ ಮಾಡ್ಕೊಂಡಿರ್ತಾರೆ, ಹಂಗೆ ಗುರುವಿಗೆ ಅವ್ರು ಎಷ್ಟು ಪ್ರೀತಿಯಿಂದ ಕಾಣ್ತಾರೆ. ಅವರಿಗೆಲ್ಲ ನಾವು ಏನಪ್ಪ ನಮಗೇನು ಕೊಡ್ಲಕ್ಕಾಗ್ತದ, ನಾವೊಂದು ಆಶೀರ್ವಾದ ಕೊಡೋದೇ ಒಂದು ದೊಡ್ಡದು ಅಷ್ಟೇ, ಮತ್ತೇನು ಹೆಚ್ಚಿಗೆ ಕೊಡೋಕ್ಕಾಗಲ್ಲ. ಅದಕ್ಕೆ ಅವ್ರಿಗೆ ಆಶೀರ್ವಾದ ಮಾಡಿಸಿ ಇಲ್ಲಿ ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಹಿರಿಯರು, ನಾವು ಯಾರಿಗೆ ಒಬ್ಬರು ಹೆಸರು ಹೇಳೋಕ್ಕಾಗಲ್ಲ, ಎಲ್ಲರ ಹೆಸರು ಇದ್ರೊಳಗೆ ಬಂತು. ಹಂದಿಗನೂರು ಬಕ್ ಭಕ್ತರು ಮತ್ತು ಯತ್ನಾಳ, ಹಂಚಿನಾಳ, ಶಕಾಪುರ, ಮಾಣಸುಣಿಗೆ ಭಾಳ ಸೇವೆ ಮಾಡ್ತೀರಿ ನೀವೆಲ್ಲ ಬಂದು. ಸುತ್ತಿನ ಹಳ್ಳಿಯವ್ರಿಗೆ ಹೆಸರು ಹಾಕಿ ಅವ್ರಿಗೆ ಕರೆಸಿ ಇಲ್ಲಿ ವೇದಿಕೆ ಮೇಲೆ ಕುಂದರ್ಸಿ ಸನ್ಮಾನ ಮಾಡಿ ಆ ಜಾತ್ರೆ ಒಳಗೆ ಆಗಂಗಿಲ್ಲ.